ಭಟ್ಕಳ ಪುರಸಭೆಯಲ್ಲಿ ಲಂಚಾವತಾರ ತಾಂಡವಾಡುತ್ತಿರುವ ಬಗ್ಗೆ ಆರೋಪ ಕೇಳಿ ಬಂದಿದ್ದು, ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಭಟ್ಕಳ ಪುರಸಭೆಯ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ ಅವರು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ.
ಹೌದು, ಭಟ್ಕಳ ಪುರಸಭೆಯಲ್ಲಿ ಲಂಚಾವತಾರದ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿಬಂದಿದ್ದವು. ಸಾರ್ವಜನಿಕ ಯಾವುದೇ ಸಮಸ್ಯೆ ಅಥವಾ ಸೌಲಭ್ಯಗಳು ದೊರೆಯಬೇಕೆಂದರೆ ಲಂಚ ನೀಡಬೇಕೆಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬಂದಿತ್ತು. ಈ ಲಂಚದ ವ್ಯವಹಾರ ಕುದುರಿಸಬೇಕೆಂದೇ ಕೆಲ ಏಜೆಂಟ್ಗಳು ದಿನಪೂರ್ತಿ ಪುರಸಭೆ ಕಚೇರಿಯ ಸುತ್ತಮುತ್ತಲೇ ಉಪಗ್ರಹದಂತೆ ಗಿರಿಕಿ ಹೊಡೆಯುತ್ತಿರುವ ಮಾಹಿತಿ ಇತ್ತು. ಪುರಸಭೆಯ ಕೆಲ ಅಧಿಕಾರಿಗಳ ಲಂಚಾವತಾರದಿಂದ ಬೇಸರಗೊಂಡ ಕೆಲ ನಾಗರಿಕರು ಉಪವಿಭಾಗಾಧಿಕಾರಿ ಸೇರಿದಂತೆ ಡಿಸಿವರೆಗೂ ಮೌಖಿಕ ದೂರು ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಹಾಗಾಗಿ ನೊಂದ ನಾಗರಿಕರು ಈ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಾಸ್ತಿ ಮಾಡಬೇಕೆಂದು ಲೋಕಾಯುಕ್ತ ಅಧಿಕಾರಿಗಳ ಮೊರೆ ಹೋಗಿದ್ದರು ಎನ್ನಲಾಗಿದೆ. ಆದರೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಾಕ್ಷಿ ದೊರೆಯದೆ ಯಾರೂ ಏನೂ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿಯೇ ಲೋಕಾಯುಕ್ತರು ಈ ಮುಖ್ಯಾಧಿಕಾರಿಯನ್ನು ತಮ್ಮ ಕೆಡ್ಡಕ್ಕೆ ಕೆಡವಲು ಮಾಸ್ಟರ್ ಪ್ಲಾನ್ ಮಾಡಿದರಂತೆ. ಹಾಗಾದ್ರೆ ಈ ಪ್ರಕರಣದ ಬಗ್ಗೆ ವಿವರವಾಗಿ ಹೇಳುವುದಾದರೆ, ಮೊಹಮ್ಮದ್ ಇದ್ರೀಸ್ ಮೊಹತೇಶ್ ಶಾ ಇವರ ಭಟ್ಕಳದಲ್ಲಿರುವ ಅವರ ಅಂಕಲ್ ಚೆನ್ನೈನಲ್ಲಿ ಕೆಲಸ ಮಾಡುತ್ತಿದ್ದು, ಭಟ್ಕಳದಲ್ಲಿರುವ ಅವರ ಇಪ್ಪತ್ತು ಗುಂಟೆ ಜಾಗದಲ್ಲಿ ಮನೆ ಕಟ್ಟಲು ಪ್ಲಾನ್ ಮಾಡಿದ್ದರು. ಅದಕ್ಕಾಗಿ ಎರಡು ಸಾವಿರದ ಮೂರರಲ್ಲೇ ಪರವಾನಗಿ ಪಡೆದಿದ್ರು. ಆದರೆ ಕಾರಣಾಂತರದಿಂದ ಆ ಸಮಯದಲ್ಲಿ ಮನೆ ಕಟ್ಟಲು ಅವರಿಗೆ ಸಾಧ್ಯವಾಗಿಲ್ಲ. ಬಳಿಕ ಅವರು ಎರಡು ಸಾವಿರದ ಹದಿನೈದರಲ್ಲಿ ಮನೆ ಕಾಮಗಾರಿ ಪೂರ್ಣಗೊಳಿಸಿದರು. ಆದರೆ ವಾಸ್ತವ್ಯ ಮಾಡಿರಲಿಲ್ಲ. ಬಳಿಕ ಆ ಮನೆಯಲ್ಲಿ ವಾಸ್ತವ್ಯ ಮಾಡಬೇಕೆಂದೀವಿ, ನೀನು ಪುರಸಭೆಗೆ ಹೋಗಿ ಫಾರಂ ಮೂರರಲ್ಲಿ ಪರವಾನಗಿ ಪಡೆದು ಒಳಚರಂಡಿ ಸಂಪರ್ಕ ನೀಡಲು ತಿಳಿಸುವಂತೆ ಮೊಹಮ್ಮದ್ ಅವರಿಗೆ ಅವರ ಅಂಕಲ್ ತಿಳಿಸಿದ್ದಾರೆ. ತಮ್ಮ ಅಂಕಲ್ ಅವರ ಸೂಚನೆ ಮೇರೆಗೆ ಮೊಹಮ್ಮದ್ ತಮ್ಮ ಸ್ನೇಹಿತ ಶಕೀಲಾ ಬಳಿ ಹೇಳುತ್ತಾರೆ. ಶಕೀಲಾ ಅವರು ಪುರಸಭೆ ಮುಖ್ಯಾಧಿಕಾರಿ ಅವರನ್ನ ಭೇಟಿ ಮಾಡಿ ಅರ್ಜಿ ನೀಡಿದಾಗ, ನೀವು ಬಹಳ ವರ್ಷಗಳಿಂದ ತೆರಿಗೆ ಭರಿಸಿಲ್ಲ, ತೆರಿಗೆ, ಮನೆ ಪರವಾನಗಿ, ಒಳಚರಂಡಿ ಸಂಪರ್ಕ ಎಲ್ಲ ಸೇರಿ ಎರಡು ಲಕ್ಷ ನೀಡುವಂತೆ ತಿಳಿಸುತ್ತಾರೆ. ಅದರಂತೆ ಮೊಹಮ್ಮದ್ ತನ್ನ ಅಂಕಲ್ ಜೊತೆಗೆ ಮಾತನಾಡಿ ಎರಡು ಲಕ್ಷ ರೂಪಾಯಿ ತಂದು ಶಕೀಲಾ ಅವರಿಗೆ ನೀಡುತ್ತಾರೆ. ಶಕೀಲಾ ಅವರನ್ನು ತಮ್ಮ ಮನೆಗೆ ಕರೆಯಿಸಿಕೊಂಡ ಮುಖ್ಯಾಧಿಕಾರಿ ಎರಡು ಲಕ್ಷ ಪಡೆದುಕೊಂಡು ತೊಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿಗೆ ಮಾತ್ರ ರಸೀದಿ ಕೊಡುತ್ತಾರೆ. ಉಳಿದ ಹಣ ನೀಡಿರುವುದಿಲ್ಲ. ಹಣ ಕೊಟ್ಟು ವರ್ಷ ಸಮೀಪಿಸುತ್ತಿದ್ದರೂ ಫಾರಂ ನಂಬರ್ ಮೂರು ಕೊಟ್ಟಿರಲ್ಲ. ಹಾಗಾಗಿ ಶಕೀಲಾ ಅವರು ಮುಖ್ಯಾಧಿಕಾರಿಯನ್ನ ಭೇಟಿ ಮಾಡಿ ವಿಚಾರಿಸಿದಾಗ ಮತ್ತೆ ಒಂದು ಲಕ್ಷ ಕೊಡಿ ಎಂದು ಮುಖ್ಯಾಧಿಕಾರಿ ಡಿಮ್ಯಾಂಡ್ ಮಾಡುತ್ತಾರೆ. ಇದರಿಂದ ಬೇಸರಗೊಂಡ ಮೊಹಮ್ಮದ್ ನವೆಂಬರ್ ಹದಿನಾಲ್ಕರಂದು ಲೋಕಾಯುಕ್ತ ಕಚೇರಿಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಯ ವಿರುದ್ಧ ದೂರು ದಾಖಲಿಸುತ್ತಾರೆ. ಪುರಸಭೆ ಕಚೇರಿಯಲ್ಲಿ ಮುಖ್ಯಾಧಿಕಾರಿ ನೀಲಕಂಠ ಮೆಸ್ತಾ ಐವತ್ತು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿರುವಾಗಲೇ ದಾಳಿ ನಡೆಸಿದ ಲೋಕಾಯುಕ್ತರ ತಂಡ ಲಂಚದ ಹಣದ ಜೊತೆಗೆ ಮುಖ್ಯಾಧಿಕಾರಿಗಳನ್ನ ಬಂಧಿಸಿ ವಿಚಾರಣೆ ನಡೆಸಿದ ಬಳಿಕ ಕಾರವಾರದ ಲೋಕಾಯುಕ್ತ ಠಾಣೆಗೆ ಕರೆದೊಯ್ದಿದ್ದಾರೆ. ಈ ದಾಳಿಯಲ್ಲಿ ಲೋಕಾಯುಕ್ತ ಅಧಿಕಾರಿ ಪ್ರಸಾದ್ ಪೆನ್ನೇಕರ್ ಹಾಗೂ ಇಪ್ಪತ್ತು ಮಂದಿ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿ ಇದ್ದರು.
ಆ, ಶ್ರೀ ಮಹಂತೇಶ್ ಅವರು ನಮ್ಮ ಪೊಲೀಸ್ ಸ್ಟೇಷನ್ ಬರ್ತಾರೆ, ಕಾರವಾರ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ಗೆ. ಅವರ ಅಂಕಲ್ದು ಇಲ್ಲಿ ಸೂಸಂಗಡಿಯಲ್ಲಿ ಇಪ್ಪತ್ತು ಗುಂಟ ಜಾಗ ಇರುತ್ತೆ. ಅವರು ಚೆನ್ನೈಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹ್ಯಾಂಡ್ಲೂಮ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಸೊ ಅವರು ಮನೆ ಕಟ್ಟಲಿಕ್ಕೆ ಎರಡು ಸಾವಿರದ ಆ, ಎರಡು ಸಾವಿರದ ಮೂರರಲ್ಲೇ ಪರ್ಮಿಷನ್ ತಗೊಳ್ತಾರೆ, ಆದರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಆಗಿರಲ್ಲ. ಅದ ನಂತರ ಅವರು ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಮನೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಕನ್ಸ್ಟ್ರಕ್ಷನ್ ಆದ್ರೂ ಕೂಡ ಆ ಮನೆಗೆ ಅವರು ಹೋಗಿರಲ್ಲ ಅವ್ರ ಅಂಕಲ್. ಆದರೆ ಈ ವರ್ಷ ಜುಲೈ ಇವರಿಗೆ ಫೋನ್ ಮಾಡಿ ಹೇಳ್ತಾರೆ, ಅದರದ್ದು ನಾವು ಆ ಮನೆಗೆ ಹೋಗಲಿಕ್ಕೆ ಇಷ್ಟಪಡ್ತೇವೆ, ಅದಕ್ಕೆ ಫಾರ್ಮ್ ತ್ರೀಯನ್ನು ಅರ್ಜಿ ತ ಕೊಟ್ಟು ತಗೊಳ್ಳಿಕ್ಕೆ ಹೇಳ್ತಾರೆ ಇವರಿಗೆ. ಇವರು ಹೋಗಿ ಇವರ ಫ್ರೆಂಡ್ ಇರ್ತಾರೆ ಶಕೀಲ್ ಮೋತೇಶಮ್ಮ ಅಂತೇಳಿ, ಅವರಲ್ಲಿ ಹೇಳ್ತಾರೆ ನೀವು ಹೋಗಿ ಚೀಫ್ ಆಫೀಸರ್ ಹತ್ರ ವಿಚಾರಿಸಿ ಬನ್ನಿ, ಫಾರ್ಮ್ ತ್ರೀ ಇದೊಂದು ಅರ್ಜಿ ಕೊಟ್ಟು ಬನ್ನಿ ಅಂತೇಳಿ. ಸೊ ಅರ್ಜಿ ಕೊಟ್ಟಾಗ ಅವ್ರು ಹೇಳ್ತಾರೆ ಪ್ರೀವಿಯಸ್ ತುಂಬ ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಮತ್ತೆ ಪೆನಾಲ್ಟಿಯನ್ನು ಕಟ್ಟಿದರೆ ಮತ್ತೆ ಫಾರ್ಮ್ ತ್ರೀ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇವರು ಇವಾಗ ಜುಲೈಯಲ್ಲಿ ಹೋಗಿ ಟ್ವೆಂಟಿ ಒನ್ ಜುಲೈಗೆ ಹೋಗಿ ಎಷ್ಟು ಅಂತ ಹಣ ಕೇಳುವಾಗ ಎರಡು ಲಕ್ಷ ಕೊಡಬೇಕಂತ ಹೇಳ್ತಾರೆ. ಸೊ ಇವರು ಇವರ ಅಂಕಲ್ ಹತ್ರ ಮಾತಾಡಿ ಅವ್ರು ಹೇಳ್ತಾರೆ ಎರಡು ಲಕ್ಷ ಕೊಡಿ ಅಂತ ಹೇಳ್ತಾರೆ. ಅದರಂತೆ ಇವರು ಶಕೀಲ್ ಅವರಲ್ಲಿ ಎರಡು ಲಕ್ಷ ಕೊಟ್ಟು ಕಳಿಸ್ತಾರೆ. ಶಕೀಲ್ ಅವರು ಎರಡು ಲಕ್ಷ ಕೊಟ್ಟು ಇವರು ಮನೆಗೆ ಬರಲಿಕ್ಕೆ ಹೇಳ್ತಾರೆ ಚೀಫ್ ಆಫೀಸರ್. ಮನೆಯಲ್ಲಿ ಎರಡು ಲಕ್ಷ ತಗೊಂಡು ತೊಂಬತ್ತು ಸಾವಿರದ ತೊಂಬತ್ತ ಮೂರು ಸಾವಿರದ ತೊಂಬತ್ತ ನೈಂಟಿ ತೌಸಂಡ್ ಸಿಕ್ಸ್ಟಿ ಏಯ್ಟಿಗೆ ರಿಸಿಪ್ಟ್ ಕೊಡ್ತಾರೆ. ಸೊ ಬ್ಯಾಲೆನ್ಸ್ ಅಮೌಂಟ್ ಕೇಳುವಾಗ ಇವರು ಕೊಡಲ್ಲ. Balance amount one lakh nine thousand nine thirty two ಇರುತ್ತೆ, ಅದನ್ನು ಕೂಡ ಅವರೇ ಇಟ್ಕೊಂಡಿರ್ತಾರೆ. ಸೊ ಅದರ ನಂತರ ಕೂಡ ಫಾರ್ಮ್ ತ್ರೀಯನ್ನು ಇಶ್ಯೂ ಮಾಡಿರಲ್ಲ. ಸೊ ಇವಾಗ ಎಗೇನ್ ಇವರು ತುಂಬ ದಿನ ಆಯಿತು, ಒಂದು ವರ್ಷ ಆದ್ರೂ ಫಾರ್ಮ್ ತ್ರೀನ ಕೊಟ್ಟಿಲ್ಲ, ಯು ಜಿ ಡಿ ಕನೆಕ್ಷನಿಗೂ ಮಾಡಿಲ್ಲ ಅಂತೇಳಿ ಹನ್ನೆರಡು ಹನ್ನೊಂದು ಇಪ್ಪತ್ತ್ನಾಲ್ಕಕ್ಕೆ ಅವರು ಶಕೀಲ್ ಮೋತೇಶಮ್ ಅವರು ಪುನಃ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಚೀಫ್ ಆಫೀಸರನ್ನು. ಆಗ ಚೀಫ್ ಆಫೀಸರ್ ಹೇಳ್ತಾರೆ, ಇಲ್ಲ ನೀವು ಇನ್ನೊಂದು ಲಕ್ಷ ಕೊಡಬೇಕು, ಆವಾಗ ನಾವು ಇದು ಕೊಡ್ತೇವೆ ಅಂತ ಹೇಳ್ತಾರೆ. ಸೊ ಅವರು ವಾಪಸ್ ಬಂದು ಮೋತೇಶಮ್ ಕಂಪ್ಲೇನೆಂಟಲ್ಲಿ ಹೇಳ್ತಾರೆ. ಸೊ ಇವರಿಗೂ ತುಂಬ ಒಂದು ವರ್ಷ ಆದ್ರೂ ಮಾಡಿಲ್ಲ, ಎರಡು ಲಕ್ಷ ಆಲ್ರೆಡಿ ತಗೊಂಡು ಕೊಟ್ಟಾಗಿದೆ. ಸೊ ಹದಿಮೂರಕ್ಕೆ ಇವರೇ ಸ್ವಂತ ಹೋಗ್ತಾರೆ. ಹೋಗುವಾಗ ಅವರು ಇವರು ಕೇಳ್ತಾರೆ, ನಾವು ಈ ಥರ ಈ ಹಿಂದೆ ಕೂಡ ಹಣ ಕೊಟ್ಟು ಇನ್ನೂ ಕೂಡ ಕೆಲಸ ಆಗಿಲ್ಲ, ಫಾರ್ಮ್ ತ್ರೀ ಇಶ್ಯೂ ಆಗಿಲ್ಲ. ಇವರು ಮೊದಲು ಹೋಗಿ ಅಧ್ಯಕ್ಷರನ್ನು ಭೇಟಿ ಆಗ್ತಾರೆ. ಅಧ್ಯಕ್ಷರು ಕರೆದು ಚೀಫ್ ಆಫೀಸರನ್ನು ಕರೆದು ಹೇಳ್ತಾರೆ, ಇವ್ರದ್ದು ತುಂಬ ಲೇಟ್ ಆಗಿದೆ ಮಾಡಿಕೊಡಿ ಅಂತೇಳಿ. ಸೊ ಇವರು ಹೋಗಿ ಚೀಫ್ ಆಫೀಸರು ಹೊರಗಡೆ ಬಂದು ಹೇಳ್ತಾರೆ, ಇಲ್ಲ ನೀವು ಒಂದು ಲಕ್ಷ ಕೊಟ್ಟರೆ ನಾವು ಅದು ಮಾಡಿಕೊಡ್ತೇವೆ, ಇವತ್ತು ನೀವು ಅರ್ಜೆಂಟಾಗಿ ನಮಗೆ ಐವತ್ತು ಸಾವಿರ ಅಡ್ವಾನ್ಸ್ ಕೊಡಿ, ನಿಮಗೆ ಇಮಿಡಿಯೇಟ್ಲಿ ಕೆಲಸ ಮಾಡಿಕೊಡ್ತೇವೆ ಅಂತೇಳಿ. ಸೊ ಕಂಪ್ಲೇನೆಂಟ್ ಹೇಳ್ತಾರೆ, ಸರಿ ನಾನು ಹಣ ರೆಡಿ ಮಾಡಿಕೊಂಡು ಬರ್ತೇವೆ ಅಂತೇಳಿ ಬರ್ತಾರೆ. ಸೊ ಅವರಿಗೆ ಲಂಚ ಏನು ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಅವ್ರು ನಿನ್ನೆ ಬಂದು ನಮ್ಮ ಕಾರವಾರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದಾರೆ. ಅದರಂತೆ ಇವತ್ತು ಬೆಳಿಗ್ಗೆ ಬಂದು ನಾವು ಅವ್ರ ಲಂಚ ಆಫೀಸಲ್ಲಿ ಸ್ವೀಕರಿಸುವಾಗ ಐವತ್ತು ಸಾವಿರ ಅಡ್ವಾನ್ಸ್ ಸ್ವೀಕರಿಸುವಾಗ ನಾವು ಟ್ರ್ಯಾಪ್ ಮಾಡಿದ್ದೇವೆ.
ಸರ್, ಐವತ್ತು ಸಾವಿರನ ಅವರೇ ತಗೊಂಡಿದ್ದಾರಾ ಅಥವಾ ಯಾರು ಚಾಲಕಿಯರು?
ಅವರೇ ತಗೊಂಡಿದ್ದಾರೆ.
ನೀವು ವಿಚಾರಣೆಗಾಗಿ ಎಷ್ಟು ಜನರಿಗೆ ತಗೊಳ್ತಿದ್ರಿ?
ಎಲ್ಲಿ
ಖಾಲಿ ಚೀಫ್ ಆಫೀಸರನ್ನು ತಗೊಳ್ತೀರಾ, ಚಾಲಕರನ್ನು ಏನು ತಗೊಳ್ತೀರಾ?
ಅದು ಚಾಲಕರನ್ನು ತಗೊಳ್ತೇವೆ. ಅದರಲ್ಲಿ ಯಾರೆಲ್ಲ ಕನೆಕ್ಟ್ ಇದೆ ಅದು ನಿಮಗೆ ಗೊತ್ತಿದೆ ಏನಾಗಿದೆ, ಚೀಫ್ ಅವನು ಅದನ್ನು ರಿಸೀವ್ ಮಾಡಿ ಡ್ರೈವರ್ ಕೊಟ್ಟಿರ್ತಾನೆ ಅದನ್ನು ಈಗಾಗಲೇ.
ಒಟ್ಟಾರೆ ಲೋಕಾಯುಕ್ತರ ಕಾರ್ಯಕ್ಕೆ ಭಟ್ಕಳದಲ್ಲಿ ವ್ಯಾಪಕ ಶ್ಲಾಘನೆ ವ್ಯಕ್ತವಾಗಿದ್ದು, ಇಂಥ ಭ್ರಷ್ಟಾಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕೆಂಬ ಆಗ್ರಹ ಕೇಳಿಬಂದಿದೆ. Canara plus news, Bhatkal.